ನವರಾತ್ರಿಯ ಆರನೇ ದಿನದ ಪೂಜೆಯಾದ ದೇವಿ ಕಾತ್ಯಾಯನಿ ಮಾತೆ ಬ್ರಹ್ಮ ವಿಷ್ಣು ಮಹೇಶ್ವರ ತೇಜಸ್ಸಿನಿಂದ ಅವತರಿಸಿದ ಶಕ್ತಿಯು ದುಷ್ಟರ ಸಂಹಾರ ಮಾಡಿ ಭಕ್ತರಿಗೆ ಧೈರ್ಯ ಮತ್ತು ಸಮೃದ್ಧಿ ನೀಡುತ್ತಾಳೆ. ಇದೀಗ ಅವರ ಮಹಿಮೆ ಮತ್ತು ಕಥೆಯನ್ನ ಕೇಳೋಣ. ಹಿಂದೊಮ್ಮೆ ಅಸುರರ ರಾಜ ಮಹಿಷಾಸುರನು ಭಾರೀ ತಪಸ್ಸು ಮಾಡಿ ದೇವತೆಗಳಿಂದ ಯಾವ ಮಾನವನು, ದೇವರು, ಅಸುರರು ನನ್ನನ್ನು ಕೊಲ್ಲಬಾರದು, ಕೇವಲ ಸ್ತ್ರೀಯಿಂದ ಮಾತ್ರ ನನ್ನ ಮರಣವಾಗಲಿ ಎಂಬ ವರವನ್ನು ಪಡೆದನು. ಈ ವರದಿಂದ ಅವನು ಅಹಂಕಾರದಿಂದ ತುಂಬಿ ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ಹಿಡಿದುಕೊಂಡನು. ಇಂದ್ರ, ವರುಣ, ಅಗ್ನಿ ಮೊದಲಾದ ದೇವತೆಗಳು ತೊಂದರೆ ಅನುಭವಿಸುತ್ತಾ ತ್ರಿಮೂರ್ತಿಗಳನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪ್ರಾರ್ಥಿಸಿದರು. ಆಗ ತ್ರಿಮೂರ್ತಿಗಳು ಕೋಪದಿಂದ ಅವರ ತೇಜಸ್ಸು ಬೆರಗುಗೊಳಿಸುವ ಬೆಳಕಾಗಿ ಹೊರಹೊಮ್ಮಿತು. ಎಲ್ಲ ದೇವತೆಗಳು ಶಕ್ತಿಯು ಸೇರಿ ಒಂದು ಮಹಾಶಕ್ತಿ ರೂಪ ಪ್ರತ್ಯಕ್ಷವಾಯಿತು. ಆ ಶಕ್ತಿ ಮಹರ್ಷಿ ಕಾತ್ಯಾಯನರ ಆಶ್ರಮದಲ್ಲಿ ಅವತರಿಸಿದ್ದರಿಂದ ಅವಳನ್ನು ಕಾತ್ಯಾಯಿನಿ ಎಂದು ಕರೆಯಲಾಯಿತು. ಕಾತ್ಯಾಯಿನಿ ದೇವಿ ಸಿಂಹವಾಹಿನಿಯಾಗಿ ನಾಲ್ಕು ಕೈಗಳಲ್ಲಿ ಖಡ್ಗ, ಕವಚ, ಕಮಲ, ಅಭಯ ಹಸ್ತ ಹಿಡಿದು ಪ್ರಕಾಶಮಾನಿಯಾದರು. ಅವರ ರೂಪವೇ ದೇವತೆಗಳಿಗೆ ಆಶಾಕಿರಣವಾಯಿತು. ಮಹಿಷಾಸುರನ ವಿರುದ್ಧ ದೇವಿ ಭೀಕರ ಸಮರ ಆರಂಭಿಸಿದರು. ಅನೇಕ ಅಸುರರನ್ನು ಸಂಹರಿಸಿ ಕೊನೆಗೆ ಸ್ವತಃ ಮಹಿಷಾಸುರರನ್ನು ತನ್ನ ಖಡ್ಗದಿಂದ ಶಿರಚ್ಛೇದ ಮಾಡಿ ಕೊಂದರು. ಆದ್ದರಿಂದ ಕಾತ್ಯಾಯಿನಿ ಮಾತೆಯು ಮಹಿಷಮರ್ದಿನಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧರಾದರು. ಇನ್ನೊಂದು ಪುರಾಣದ ಕತೆ ಗೋಪಿವ್ರತ. ಶ್ರೀಮದ್ಭಾಗವತ ಪುರಾಣದಲ್ಲಿ ಹೇಳುವಂತೆ ವೃಂದಾವನದ ಗೋಪಿಯರು ಶ್ರೀಕೃಷ್ಣನನ್ನು ಪತಿಯಾಗಿ ಪಡೆಯಬೇಕೆಂಬ ಆಸೆಯಿಂದ ಕಾತ್ಯಾಯನಿ ವ್ರತ ಆಚರಿಸಿದರು. ಅವರು ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಮಣ್ಣಿನಿಂದ ಕಾತ್ಯಾಯಿನಿ ದೇವಿಯ ವಿಗ್ರಹ ಮಾಡಿ ಹೀಗೆ ಪ್ರಾರ್ಥಿಸಿದರು. ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನಿ ಅಧೀಶ್ವರಿ ನಂದಗೋಪಿಸುತಂ ದೇವಿ ಪತಿಂ ಮೇ ಕುರು ತೇ ನಮಃ. ಅವರ ಭಕ್ತಿ ಫಲವಾಗಿ ಶ್ರೀಕೃಷ್ಣನ ಸಾನ್ನಿಧ್ಯ ದೊರೆಯಿತು. ಕಾತ್ಯಾಯಿನಿ ದೇವಿಯ ಮಹತ್ವ: ದುಷ್ಟಶಕ್ತಿಗಳ ಸಂಹಾರಿಣಿ, ಅವಿವಾಹಿತರಿಗೆ ಸದ್ಗುಣಗಳಾದ ಪತಿ ದೊರಕಲು ಆಶೀರ್ವಾದ ನೀಡುವಳು, ಕುಟುಂಬದಲ್ಲಿ ಸಮೃದ್ಧಿ ಶಾಂತಿ ತರಿಸುವಳು, ಭಕ್ತರ ಪಾಪ ಭಯಗಳನ್ನು ನಿವಾರಿಸುವಳು. ಸೊ ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡುವ ವಿಧಾನ ಹೇಗಪ್ಪ ಅಂದರೆ, ನವರಾತ್ರಿ ಆರನೇ ದಿನ ಹಸಿರು ಬಣ್ಣದ ವಸ್ತ್ರ ಧರಿಸಬೇಕು. ದೇವಿಗೆ ಹಸಿರು ಹೂವು, ಹಸಿರು ಹಣ್ಣು ನೈವೇದ್ಯವಾಗಿ ಅರ್ಪಿಸಬೇಕು. ಕಾತ್ಯಾಯಿನಿ ಪೂಜೆ ಮಾಡುವಾಗ ಹೇಳುವ ಮಂತ್ರ ಜಪ ಓಂ ದೇವಿ ಕಾತ್ಯಾಯಿನಿ ಆಯ ನಮಃ. ಹೀಗೆ ಕಾತ್ಯಾಯಿನಿ ಮಂತ್ರವನ್ನು ಜಪಿಸಬೇಕು. ಹೀಗೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ತೇಜಸ್ವಿನಿಂದ ಅವತರಿಸಿದ ಕಾತ್ಯಾಯಿನಿ ಮಾತೆ ದುಷ್ಟ ಮಹಿಷಾಸುರನನ್ನು ಸಂಹರಿಸಿ ದೇವತೆಗಳಿಗೆ ಶಾಂತಿಯನ್ನು ನೀಡಿದರು. ಅವರ ಆರಾಧನೆಯಿಂದ ಭಕ್ತರ ಜೀವನದಲ್ಲಿ ಧೈರ್ಯ, ಸಮೃದ್ಧಿ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ channel Inspiring Kannada World subscribe ಮಾಡೋದನ್ನು ಮರಿಬೇಡಿ. ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕನ್ನಡ ಸಂಸ್ಕೃತಿ ಮತ್ತು ಕಥೆಗಳನ್ನು ಎಲ್ಲರಿಗೂ ತಲುಪಿಸೋಣ. ಮುಂದಿನ ವಿಡಿಯೋ ಕೂಡ ನೋಡಲು ಚಾನಲ್ನಲ್ಲಿ ಭೇಟಿ ನೀಡಿ. ಜೈ ಕನ್ನಡ.